ಹಲೋ ಹಾಯ್ ಗೆಳೆಯರೇ, ನನ್ನ ಒಂದು ಚಾನಲ್ಗೆ ಯಾರೋ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಈ ಒಂದು ವಿಡಿಯೋನ ಮಾಡ್ತಿರೋ ಪ್ರಮುಖ ಉದ್ದೇಶ ಏನಂದರೆ, ಸಾಮಾನ್ಯ ಜನರಿಗೆ ಗೊತ್ತೇ ಇಲ್ಲ ಜೀವನದಲ್ಲಿ ಪ್ರಾಮುಖ್ಯತೆಗೆ ಯಾವುದಕ್ಕೆ ಕೊಡಬೇಕು, ನಮ್ಮ ಜೀವನ ನಡೀತಿರೋದು ಯಾವುದರ ಮೇಲೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಆದ್ದರಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಮೊದಲನೆಯದಾಗಿ ಎರಡು ಚಕ್ರಗಳು, ಜೀವನದ ಎರಡು ಚಕ್ರಗಳು ಯಾವುದು ಎಂದರೆ ಆರೋಗ್ಯ ಮತ್ತು ಹಣ. ನೀವು ಆರೋಗ್ಯವನ್ನು ಸರಿಯಾಗಿ ನಡೆಸಿಕೊಂಡು ಹೋದರೆ ನಿಮ್ಮ ಹಿಂದೆ ಹಣವು ಬರುತ್ತಾ ಇರುತ್ತದೆ. ಆದ್ದರಿಂದ ನೀವು ಫಸ್ಟು ಆರೋಗ್ಯ ಮತ್ತು ಹಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟರೆ ಜೀವನದಲ್ಲಿ ನಿಮಗೆ ಎಲ್ಲ ಸಿಗುತ್ತೆ. ಮತ್ತು ಟೈರು ಮುಂದಕ್ಕೆ ಹೋಗಬೇಕಂದ್ರೆ ನಮಗೆ ಗಾಳಿ ಎಷ್ಟು ಅವಶ್ಯಕತೆ ಇದೆಯೋ ಅದೇ ರೀತಿ ನಮಗೆ ಆರೋಗ್ಯ ಮತ್ತು ಹಣವನ್ನು ಉಳಿಸಿಕೊಳ್ಳಲು ತಾಳ್ಮೆ ಅಷ್ಟೇ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ನಾನು ಈ ಒಂದು ಪ್ರಾಮುಖ್ಯತವಾದಂತಹ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಪ್ರತಿಯೊಬ್ಬರಿಗೂ ಮನವರಿಕೆ ಮೂಡಿಸಲೆಂದೇ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಎಷ್ಟೋ ಜನರಿಗೆ ನಾವು ದುಡಿಯುತ್ತಿರುವುದು ಏಕೆಂದು ತಿಳಿದಿಲ್ಲ. ದುಡಿಯುವುದು ತಪ್ಪಲ್ಲ, ದುಡಿಮೆ ಜೊತೆಗೆ ನಮ್ಮ ಆರೋಗ್ಯವನ್ನು ಉಳಿಸಿಕೊಂಡು ಜೀವನ ಸಾಗಿಸುವುದು ತುಂಬ ಪ್ರಾಮುಖ್ಯತವಾಗಿರುತ್ತದೆ. ನಮ್ಮ ಜೀವನ ನಿಂತಿರುವುದೇ ಆರೋಗ್ಯದ ಮೇಲೆ. ಮರೆಯದಿರಿ ಸ್ನೇಹಿತರೆ, ಎಲ್ಲರಿಗೂ ಹೇಳೋದು ಇಷ್ಟೇ. ಹಂಗಂತ ಹಣವನ್ನು ಖರ್ಚು ಮಾಡಿ ಅಂತ ಹೇಳ್ತಾ ಇಲ್ಲ. ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಹಣವನ್ನು ಕಾಪಾಡಿಕೊಳ್ಳಿ, ಎರಡನ್ನೂ ಕಾಪಾಡಿಕೊಳ್ಳುವುದರಲ್ಲಿ ನಿಮಗೆ ತಾಳ್ಮೆ ಇರಲಿ. ಪ್ರತಿಯೊಂದರಲ್ಲೂ ತಾಳ್ಮೆಯನ್ನು ವಹಿಸಿ ಆರೋಗ್ಯ ಮತ್ತು ಹಣವನ್ನು ಸುಧಾರಿಸುವುದರಲ್ಲಿ ಹೆಚ್ಚಿನ ಗಮನವನ್ನು ಕೊಟ್ಟು ಜೀವನ ಸಾಗಿಸಿ ಅಂತ ಹೇಳ್ತಾ ನಾನು ಒಂದು ಪ್ರಾಮುಖ್ಯವಾದ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಿದ್ದೇನೆ. ಬಾಯ್ ಬಾಯ್, ಜೈ ಹಿಂದ್, ಜೈ ಕನ್ನಡಾಂಬೆ.